ಮೈಕಲ್ರನ್ನ ನಾಮಿನೇಟ್ ಮಾಡಿದ ಕಾರ್ತಿಕ್ ನಿಜಕ್ಕೂ ಏನಿದು? ಬನ್ನಿ ಈ ವಿಡಿಯೋವನ್ನು ನೋಡ್ಕೊಂಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಮೈಕಲ್ ಯಾಕೋ ಕಾರ್ತಿಕ್ ಮೇಲೆ ದ್ವೇಷ ಕಾರುವಂತೆ ಕಾಣ್ತಾ ಇದೆ. ಅದು ಯಾಕೋ ಗೊತ್ತಿಲ್ಲ. ಹೀಗಂತೂ ಸಂಗೀತಗಿಂತ ಕಾರ್ತಿಕ್ ದೂರವಾದ ಮೇಲಂತೂ ಮೈಕಲ್ ಸಂಗೀತ ಅವರ ಹೆಸರನ್ನೇ ತೆಗೆದುಕೊಂಡು ಪ್ರಶ್ನೆ ಕೇಳುತ್ತಿದ್ದಾರೆ. ಮೈಕಲ್ ಸಂಗೀತ ಹೆಸರು ಹಿಡಿದುಕೊಂಡು ಪ್ರಶ್ನೆ ಕೇಳಿದಾಗಲೆಲ್ಲ ಕಾರ್ತಿಕ್ ಉತ್ತರ ನೀಡುತ್ತಲೇ ಇದ್ರು. ಎಂದೂ ಕೂಡ ಮೈಕಲ್ ಕಾರ್ತಿಕ್ ಅವರು ಒಂದು ಫೇಕ್ ಫ್ರೆಂಡ್ಶಿಪ್ ಒಳಗಡೆ ಇದ್ದಾರೆ ಎಂದು ಅನಿಸುತ್ತಿದೆ ಎಂಬ ಕಾರಣ ಹೇಳಿ ನಾಮಿನೇಟ್ ಮಾಡಿದ್ದಾರೆ. ಕಾರ್ತಿಕ್ ಸರದಿ ಬಂದಾಗ ಮೈಕಲ್ ಅವರ ಹೆಸರನ್ನು ತೆಗೆದುಕೊಂಡ karthik maickel ಕಾರಣವೇ ಇಲ್ಲದೆ ಒಪಿನಿಯನ್ ಹೇಳಲು ಬರುತ್ತಾರೆ. ನಾಮಿನೇಷನ್ ಮಾಡೋದಕ್ಕೆ ಸರಿಯಾದ ರೀಸನ್ ಕೊಡಲು ಬಂದಿಲ್ಲ, ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ಇರಲು ಲಾಯಕ್ ಇಲ್ಲ ಎಂದಿದ್ದಾರೆ. ನಂತರ ಮೈಕಲ್ ಮುಖ ನೋಡಿಕೊಂಡು ಕಾರಣ ಕೊಡೋದು ಹೀಗೆ ಎಂದು ಹೇಳಿ ಬಕೆಟ್ನಲ್ಲಿದ್ದಂತಹ ಮಸಿ ನೀರನ್ನ ತೆಗೆದುಕೊಂಡು ಮೈಕಲ್ ಮೇಲೆ ಸುರಿದಿದ್ದಾರೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಸಂಕೀರ್ಣವಾಗಿ ಹೋಗುತ್ತಿದೆ. ಉಳಿಯುವವರು ಯಾರು, ಹೋಗುವವರು ಯಾರು ಎಂಬುದು ಇದೆಲ್ಲವನ್ನ ವೀಕ್ಷಕರ ಕೈಯಲ್ಲಿ ಇದೆ. ಆದರೆ ದಿನದಿಂದ ದಿನಕ್ಕೆ ಮೈಕಲ್ ಅವರ ವರ್ತನೆ ಸರಿಲ್ಲ ಎಂದು ಅಭಿಮಾನಿಗಳು ಹಾಗೂ ಕನ್ನಡ ಜನತೆ ಇದೀಗ ಹೇಳ್ತಾ ಇದ್ದಾರೆ. ಆದರೆ ಇದೀಗ ಟಾರ್ಗೆಟ್ ಮಾಡ್ತಿದ್ದಾರೆ ಎಂಬುದು ಬರ್ತಿದೆ ವೀಕ್ಷಕರೇ. ಮೈಕಲ್ ಅವರಿಗೆ ಕನ್ನಡ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಕನ್ನಡ ಕಲಿಯುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಿದ್ದಾರೆ ಎಂದಿದ್ರು. ಆದರೆ ಕನ್ನಡದ ಮೇಲೆ ಬಹಳಷ್ಟು ಆಸಕ್ತಿ ಇದೆ ಎಂದ ಕಾರಣಕ್ಕೆ ಕನ್ನಡಿಗರು ಅವರ ಮೇಲೆ ಅಪಾರ ನಂಬಿಕೆ ಪ್ರೀತಿಯನ್ನು ಇಟ್ಟುಕೊಂಡಿದ್ರು. ಆದರೆ ಇದೀಗ ಬರ್ತಾ ಬರ್ತಾ ರಾಯರ ಕುದುರೆ ಅನ್ನೋ ಹಾಗೆ ಇದೀಗ ಅವರ ವರ್ತನೆ ಬೇರೆ ರೀತಿಯೇ ಇದೆ. ಹಾಗಾಗಿ ಕಾರ್ತಿಕ್ ಮೇಲೆ ಅವರು ಟಾರ್ಗೆಟ್ ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪವನ್ನು ಮಾಡುತ್ತಿದ್ದಾರೆ ಎಂಬುದು ಅಭಿಮಾನಿಗಳ ಒಂದು ನಿರಾಸೆ ಅಂತಲೇ ಹೇಳ್ಬೋದು. ಇದೀಗ ಕಾರ್ತಿಕ್ ಅವರು ದಿಢೀರೆಂದು ಮೈಕಲ್ ಅವರನ್ನ ಯಾವುದೇ ರೀಸನ್ ಇಲ್ಲದೆ ಅವರಿಗೆ ಅವರಿಗೆ ತಕ್ಕ ಶಾಸ್ತಿ ಮಾಡಿ ಅವರಿಗೆ ಟಾರ್ಗೆಟ್ ತಿರುಗೇಟನ್ನು ಕೊಡುವುದರ ಮೂಲಕ ಅವರನ್ನು ಬಿಗ್ ಬಾಸ್ ಮನೆಯಲ್ಲಿ ಇರಲು ಲಾಯಕ್ಕಿಲ್ಲ ಎಂಬುದಾಗಿ ನಾಮಿನೇಟ್ ಮಾಡಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.